ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V_studio. ಹೋದ್ವಾರ ಬಿಗ್ ಬಾಸ್ ಮನೆಯಲ್ಲಿ ಧನರಾಜ್ ಅವ್ರನ್ನ ಬಲಿಕ ಬಕ್ರ ಅಂತ ರೇಗಿಸ್ತಿದ್ದಂತಹ ರಜತ್ ಅವರೇ ಈ ವಾರ ಬಲಿಕ ಬಕ್ರ ಆಗೋಗಿದ್ದಾರೆ. ಎಸ್, ಭವ್ಯ ಗೌಡ ಹಾಗೆ ಮೋಕ್ಷಿತಾ ಅವರು ರಜತ್ಗೆ ಕೆಡ್ಡನ ತೋಡಿ, ಗುಂಡಿಯನ್ನು ತೋಡಿ, ಆ ಗುಂಡಿ ಒಳಗೆ ಹಾಕಿ ಮಣ್ಣನ್ನು ಸಹ ಮುಚ್ಚಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಸ್, ಈ ವಾರ ಬಿಗ್ ಬಾಸ್ ಅವರು ಒಂದು ಅನೌನ್ಸ್ಮೆಂಟನ್ನು ಮಾಡ್ತಾರೆ. ಏನಪ್ಪಾ ಅಂತಂದರೆ, ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಖಂಡಿತವಾಗ್ಲೂ ಇರುತ್ತೆ. ಸೊ ಮಿಡ್ ವೀಕಲ್ಲಿ ಯಾರಾದರೂ ಒಬ್ಬರು ಮನೆಯಿಂದ ಆಚೆ ಹೋಗುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಅನೌನ್ಸ್ಮೆಂಟನ್ನು ಸಹ ಅವ್ರು ಮಾಡ್ತಾರೆ. ಈ ವಾರದ ಟಾಸ್ಕ್ಗಳಲ್ಲಿ ಯಾರು ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ಗಳನ್ನು ಕೊಟ್ಕೊಂಡು ಹೋಗ್ತೀರೋ ಅವರು ಡೈರೆಕ್ಟ್ ಫೈನಲ್ಸ್ಗೆ ಎಂಟರ್ ಆಗುವ ಚಾನ್ಸಸ್ ಇದೆ ಅನ್ನುವ ಮಾಹಿತಿಯನ್ನು ಸಹ ಬಿಗ್ ಬಾಸ್ ಅವರು ಕೊಟ್ಟಿರ್ತಾರೆ. ಆ್ಯಂಡ್ ಎಸ್, ಅನೌನ್ಸ್ಮೆಂಟ್ ಎಲ್ಲ ಆದ ನಂತರ ಆಟ ಶುರುವಾಗುತ್ತೆ. ಈ ಒಂದು ಆಟನ ರಜತ್, ತ್ರಿವಿಕ್ರಮ್, ಭವ್ಯ ಹಾಗೆ ಮೋಕ್ಷಿತಾ ಅವರು ಆಡೋದಕ್ಕೆ ಬರ್ತಾರೆ. ನಂತರ ಗೇಮ್ ಹೇಗಿರುತ್ತೆ ಅಂತಂದ್ರೆ, ಒಂದು ಟಬ್ ಇಟ್ಟಿರ್ತಾರೆ. ಆ ಟಬ್ಬಲ್ಲಿ ಆಯಿಲನ್ನು ಇಟ್ಟಿರ್ತಾರೆ. ಆ ಆಯಿಲಲ್ಲಿ ಇವರೆಲ್ಲರೂ ಸಹ ನಿಂತ್ಕೋಬೇಕು. ನಿಂತ್ಕೊಂಡು ನಂತರ ಒಂದು ಸ್ಲೈಡಿಂಗ್ ಸ್ಲ್ಯಾಬ್ ಇರುತ್ತೆ. ಆ ಸ್ಲ್ಯಾಬ್ ಮೇಲೆ ಒಂದು ರೋಪ್ ಇರುತ್ತೆ. ಆ ರೋಪ್ ಸಹಾಯದಿಂದ ಇವರು ಆ ಸ್ಲ್ಯಾಬ್ ಮೇಲೆ ಹತ್ಕೊಂಡು ಹೋಗಿ ಮರದ ಇಟ್ಟಿಗೆಗಳನ್ನು ಇಟ್ಟಿರ್ತಾರೆ. ಆ ಒಂದು ಇಟ್ಟಿಗೆಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬಂದು ಇವರು ಒಬ್ಬೊಬ್ಬರ ಬ್ಯಾಗಲ್ಲಿ ಹಾಕಬೇಕಾಗುತ್ತೆ. ಯಾರನ್ನ ಟಾಸ್ಕಿಂದ ಆಚೆ ಇಡಬೇಕು ಅಂತ ಅನ್ಕೊಂಡಿರ್ತಾರೋ ಅವರ ಒಂದು ಬ್ಯಾಗಲ್ಲಿ ಇಟ್ಟಿಗೆಗಳನ್ನ ಹಾಕ್ಬೇಕಾಗುತ್ತೆ. ಸೊ ಆಟದ ಒಂದು ಕೊನೆಯಲ್ಲಿ ಯಾರ ಬ್ಯಾಸ್ಕೆಟಲ್ಲಿ ಜಾಸ್ತಿ ಇಟ್ಟಿಗೆಗಳಿರುತ್ತೋ ಅವರು ನೆಕ್ಸ್ಟ್ ಬರುವಂತಹ ಆಟಗಳನ್ನು ಆಡುವಂತಹ ಚಾನ್ಸಸ್ ಅನ್ನ ಕಳ್ಕೊಂಡಿರ್ತಾರೆ. ಸೊ ಈ ಒಂದು ಆಟದ ಪ್ರಕ್ರಿಯೆಯಲ್ಲಿ ಮೋಕ್ಷಿತಾ ಹಾಗೆ ಭವ್ಯಗೌಡ ಅವರು ಮ್ಯಾಚ್ ಫಿಕ್ಸಿಂಗ್ ಅನ್ನ ಮಾಡ್ಕೊಂತಾರೆ. ಇಬ್ರು ಸಹ ಮ್ಯಾಚ್ ಫಿಕ್ಸಿಂಗ್ ಅನ್ನ ಮಾಡಿಕೊಂಡು ರಜತ್ ಅವರ ಬುಟ್ಟಿ ಒಳಗಡೆ ಇವರು ಇಟ್ಟಿಗೆಗಳನ್ನ ಹಾಕ್ತಾರೆ. ಸೊ ಅವರು ಆಟದಿಂದ ಹೊರಗಡೆ ಉಳಿಬೇಕಾಗುತ್ತೆ. ಸೊ ಇಲ್ಲಿ ರಜತ್ ಅವ್ರನ್ನ ಬಲಿಕ ಬಕ್ರ ಮಾಡಿದ್ದಾರೆ ಮೋಕ್ಷಿತಾ ಹಾಗೆ ಭವ್ಯಗೌಡ ಇಬ್ರು ಕೂಡ ಸೇರ್ಕೊಂಡು. ಭವ್ಯಗೌಡ ಅವರು ತ್ರಿವಿಕ್ರಮ್ ಅವ್ರ ಜೊತೆ ಸೇರ್ಬೇಕಾಗಿತ್ತು, ಬಟ್ ಮೋಕ್ಷಿತಾ ಅವ್ರ ಜೊತೆ ಸೇರಿದ್ದಾರೆ. ಇದು ಆಶ್ಚರ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ಟಾರ್ಟಿಂಗ್ ಇಂದನೂ ಅವರಿಬ್ಬರಿಗೆ ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾನೆ ಇರಲಿಲ್ಲ. ಬಟ್ ಈಗ ಏನಾಗಿದೆ ಅಂತ ಗೊತ್ತಿಲ್ಲ, ತ್ರಿವಿಕ್ರಮ್ ಅವ್ರನ್ನ ಬಿಟ್ಟು ಅವರು ಮೋಕ್ಷಿತಾ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ. ಆ್ಯಂಡ್ ಟಾಸ್ಕ್ ಆದ ನಂತರ ತ್ರಿವಿಕ್ರಮ್ ಅವರು ಮೋಕ್ಷಿತಾ ಅವ್ರ ಹತ್ರ ಕೇಳ್ತಾರೆ, ಫಿನಾಲೆಗೆ ಯಾರು ಹೋಗಬಾರ್ದು ಅಂತ ಕೇಳಿದಾಗ ನೀವು ಭವ್ಯಗೌಡ ಅವರ ಹೆಸರನ್ನ ತಗೊಂತೀರಾ. ಈಗ ನೀವು ನಾಮಿನೇಷನ್ ಇಂದ ಸೇವ್ ಆಗಬೇಕು, ಮನೆಯಿಂದ ಹೊರಗಡೆ ಹೋಗೋದ್ರಿಂದ ನೀವು ಸೇವ್ ಆಗಬೇಕು ಅಂತ ಹೇಳಿ ಭವ್ಯಗೌಡ ಅವ್ರ ಜೊತೆನೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಆಡಿದಿರಲ್ಲ, ಇದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ತ್ರಿವಿಕ್ರಮ್ ಅವರು ಮೋಕ್ಷಿತಾ ಅವ್ರ ಹತ್ರ ಕೇಳ್ತಾರೆ. ಆಗ ಮೋಕ್ಷಿತಾ ಹೇಳ್ತಾಳೆ, ನಾನು ನಿಯತ್ತಾಗಿನೇ ಫೇರ್ ಗೇಮೇ ಆಡಿದ್ದೀನಿ ಅಂತ ಮೋಕ್ಷಿತಾ ಹೇಳ್ತಾಳೆ. ಅದನ್ನ ಬಿಟ್ಟು ಅವ್ರು ಬೇರೆ ಏನು ಮಾತಾಡೋದಿಲ್ಲ. ಆ್ಯಂಡ್ ರಜತ್ ಕೂಡ "I didn't expected this from you" ಅಂತ ಹೇಳ್ತಾರೆ. ಅದು ಬಟ್ ಅವ್ರು ಭವ್ಯಗೌಡ ಅವ್ರಿಗೆ ಹೇಳ್ತಿದ್ದಾರಾ ಅಥವಾ ಮೋಕ್ಷಿತಾ ಅವ್ರಿಗೆ ಹೇಳ್ತಿದ್ದಾರಾ ಅನ್ನೋದು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಇವತ್ತಿನ ಎಪಿಸೋಡ್ ನೋಡಿದಾಗ ಅದು ಗೊತ್ತಾಗುತ್ತೆ ರಜತ್ ಯಾರಿಗೆ ಹೇಳಿದ್ದಾರೆ ಅಂತ. ಯಾಕಂದ್ರೆ ರಜತ್ ಇಷ್ಟು ದಿವಸ ಇದ್ದಿದ್ದು ಭವ್ಯಗೌಡ ಹಾಗೆ ತ್ರಿವಿಕ್ರಮ್ ಅವ್ರ ಜೊತೆ. ಅವರು ಒಂದು ಲೆವೆಲ್ಗೆ ಒಂದು ಫ್ರೆಂಡ್ಶಿಪ್ಪನ್ನು ಮೇಂಟೈನ್ ಮಾಡ್ಕೊಂಡಿದ್ರು, ಹಾಗೆ ಅವರ ಮೇಲೆ ಒಂದು ಲೆವೆಲ್ಗೆ ನಂಬಿಕೆಯನ್ನು ಸಹ ಇಟ್ಕೊಂಡಿದ್ರು. ಸೊ ಆ ಒಂದು ಕಾರಣಕ್ಕೆ ಭವ್ಯಗೌಡ ಅವ್ರಿಗೆ ಹೇಳಿರುವಂತಹ ಚಾನ್ಸಸ್ ಇರುತ್ತೆ. ಸೊ ನೋಡೋಣ, ಈ ವಾರ ಮನೆಯಿಂದ ಆಚೆ ಹೋಗುವಂತಹ ಕಂಟೆಸ್ಟೆಂಟ್ ಯಾರು, ಮಿಡ್ ವೀಕಲ್ಲಿ ಯಾರು ಎಲಿಮಿನೇಟ್ ಆಗಿ ಹೋಗ್ತಾರೆ ಅಂತ ನಿಮ್ಗನ್ಸುತ್ತೆ? ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.